ನಾ ಇಲ್ಲೇ ಗೆಳೆಯರ ಕಡೆ ಹೋಗಿ ಬರ್ತೇನೆ ಒಂದಿಟ್ಟು.
ಏಯ್ ಮಾರಾಯ ನಿಂತ್ಕೊ, ಹೊಂಟಿಲ್ಲ ಹಂಗ.
ಯಾಕ?
ಅಂಗಡಿ ಹೋಗಿ ಬರ್ಬೇಕಿತ್ತು. ತಗೋ ಇದು.
ಏ ಬರ್ರಿ, ನಾನು ಹೋಗುದನ, ನೀ ಹೋಗಲ್ಲ.
ಮನಿ ಬಳೆ ನಾ ಮಾಡ್ಬೇಕ ನೀ ಮಾಡ್ಬೇಕ?
ಮಾಡಿನಲ್ಲ.
ಬಾಳ್ ಮಾಡಿ ಈಗ ಮನ್ಯಾಗ ಏನಿಲ್ಲ. ಅರ್ಧ ಕೆಜಿ ಎಣ್ಣೆ ತಗೊಂಬ. ಐದು ಯಾ ಎಣ್ಣೆ ಮರಯ್ಯ, ಒಳ್ಳೆ ಎಣ್ಣೆ ತಗೊಂಬ.
ಯಾ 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 ಎಣ್ಣೆ?
ತೋ ಅರ್ಧ ಕೆಜಿ ಎಣ್ಣೆ, ಐದು ರೂಪಾಯಿ ಚಾ ಪುಡಿ, ಅರ್ಧ ಕೆಜಿ ಸಕ್ರಿ, ಎರಡು ಕಾರ್ತಿಕ್ ಶಾಂಪು ತಗೊಂಬ.
ಒಳ್ಳೆ ಎಣ್ಣೆ. ಹ್ಞೂ ಹ್ಞೂ
ಆಮೇಲೆ ಮತ್ತೆ ನೋಡಿಲಿ ಕೂದ್ಲು ಭಾಳ ಉದ್ರಾತಾವ, ಚಲೋ ಶಾಂಪು ತಗೊಂಬ. ಆ ಫಾರೋನ್ ಅಂಗಡಿ ಹೋಗಾಕ ಹೋಗ್ಬೇಡ, ಚಲೋ ಕೊಡಲಕ್ಕಿ, ಏನೇನ ಹಸ್ತಾಳಕಿ.
ಹ್ಞೂ
ನಾವು ಹಳೆ ಬಿಲ್ ಕೊಡಂಗಿಲ್ಲ ಅಂತ ಹೇಳಕಿಗೆ.
ಹ್ಞೂ ಮಂಜಪ್ಪನ ಮನೆ ಒಲೆ ಏನು ಹೇಳ?
ಆ ಮಂಜಪ್ಪನ ಅಂಗಡಿಗೆ ಹೋಗು, ಚಲೋ ತಗೊಂಬಾ. ಹಾ ಹೋದ ಹೋದ ಆ ಕಡೆ ಹೋಗಾಕ ಹೋಗ್ಬೇಡ, ಜಲ್ದಿ ಬಾ.
ಇಲ್ಲ ಜಾಸ್ತಿ ಇದು ಒಳ್ಳೆಣ್ಣೆ ಅರ್ಧ ಕೆ ಜಿ, ಸಕ್ಕರೆ
ಹ್ಮ್ ಅರ್ಧ ಕೆಜಿ
ಸಕ್ಕರೆ ಒಂದು ಅರ್ಧ ಕೆ ಜಿ, ಮತ್ತು ಚಾ ಪುಡಿ ಐದು ರೂಪಾಯಿ ಚಾ ಪುಡಿ, ಎರಡು ಎರಡು ಕಾರ್ತಿ ಶಾಂಪು, ಕಡಿಪುಟಿಗೆ ಎರಡು ಕಡಿಪುಟಿಗೆ.
ಐದು ರೂಪಾಯಿ ಚಾ ಪುಡಿ, ಕಾರ್ತಿಕ್ ಶಾಂಪು ಎರಡು ಕಡ್ಡಿ ಪಟ್ಟಿಗೆ ತೊಂಬ. ಜಲ್ದಿ ಬಾ, ಮತ್ ಮರ್ತಿಗಿರ್ತಿ. ಉಷ್ಟು ತಗೊಂಬರ್ಲಿಲ್ಲ ನಿನ್ಗೆ ಇವತ್ತು ಊಟನ ಹಾಕಂಗಿಲ್ಲ ಮತ್ ನಾ.
ಹಾಂ ಹಾಂ
ಮತ್ತಿದೆ ಒಂದ್ ಎರಡು ರೂಪಾಯಿ ಅರ್ಶಿನ ಪುಡಿ ತಗೊಂಬ.
ಎರಡು ರೂಪಾಯಿ ಅರ್ಶಿನ ಪುಡಿ,
ಹ್ಮ್ ಅರ್ಶಿನ ಪುಡಿ ಖಾಲಿ ಆಗೈತೆ ಮನ್ಯಾಗ, ಜಲ್ದಿ ಬಾ.
ಸಕ್ಕರೆ ಸಕ್ಕರೆ
ಹೋಗಿನ್ನ ಅಯ್ಯೋ ಹೆಜ್ಜೆ ಎಣಸ್ತಾನ ಓ ಮಾರ ಇವ, ಜಲ್ದಿ ಹೋಗಿ ಅಡಿಗೆ ಮಾಡ್ಬೇಕು ನಾನು.
ಒಳ್ಳೆಣ್ಣೆ ಸಕ್
ಅಯ್ಯೋ, ಇವರು ಅಂಗಡಿಗೆ ಹೊಂಟ್ರ ಏನು ಕಾಣಿಸ್ತೈತಿ. ನಾ ಹೋಗುದ್ ಬಿಟ್ಟು ಇವನ್ಗ ಕಳ್ಸೋನ್ ತಡಿ. ರೀ ಅಣ್ಣಾರ, ಸ್ವಲ್ಪ ಬರ್ರಿ ಇಲ್ಲಿ.
ಹಾಂ ರೀ.
ಹ್ಞೂ,
ಯಾಕ್ರಿ ಅಕ್ಕಾರ?
ಅಂಗಡಿಗೆ ಹೊಂಟಿರಿ?
ಹ್ಞೂ ರೀ, ಅಂಗಡಿ ಹೊಂಟಿದ್ವಿ.
ಈ ಚೀಲ ತಗೋರಿ, ಇದು ತಗೋರಿ, ಹೇಳ್ತೀನಿ ನಾ.
ಯಾಕ್ರಿ? ಹ್ಞೂ ಹೇಳ್ರಿ.
ಇದು ರೊಕ್ಕ ತಗೋರಿ,
ಯಾಕ್ರಿ ಖರ್ಚಿಗೆ?
ಖರ್ಚಿಗೆ ಅಲ್ರಿ, ತಗೋರಿ.
ಮತ್ತೆ ರೀ? ಹಾಂ ರೀ.
ಒಂದು ಕೆ ಜಿ ಟಮಾಟಿ, ಆಮೇಲೆ ಅರ್ಧ ಕೆ ಜಿ ಉಳ್ಳಾಗಡ್ಡಿ, ಆಮೇಲೆ ಪಾವು ಕೆ ಜಿ ಮೆಣಸಿನ್ಕಾಯಿ ತಗೊಂಬರ್ರಿ.
ಅಂಗಡಿ ಅಂಗಡಿ ತರ್ಬೇಕ್ರಿ. ಏ ಹೋಗ್ರಿ, ನಿಮ್ಮ ಗಂಡ ಕಳಿಸ್ರಿ, ನಮ್ಮನ್ನ ಕಳಿಸ್ರಿ.
ಆ
ನಾನೇ ಅಂತ ಹೇಳಿದ್ದ ನನಗೆ ತಲೆ ಅರ್ಧ ನಾಡ ಆಗೈತಿ ಇಲ್ಲಿ.
ಆ ಹಂಗಲ್ರಿ, ನಮ್ಮ ಮನೆಯವ್ರ ಊರಿಗೆ ಹೋಗ್ಯಾರ. ಈಗ ನೀವು ತೊಂಬರ್ತೀರಲ್ಲ, ಇದ್ರಾಗ ರಾತ್ರಿ ತತ್ತಿ ಸಾರು ಮಾಡ್ತೀನಿ, ನಿಮಗೂ ಎರಡು ತತ್ತಿ ಹಾಕಿ ಕೊಡ್ತೀನಿ.
ಹ್ಞೂ ಹೌದ್ರಿ.
ಹ್ಞೂ,
ಟಮಾಟೆ ಹಣ್ಣು?
ಟಮಾಟಿನ ಆಮೇಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ,
ಹಾಂ ರೀ. ಟಮಾಟೆ ಹಣ್ಣು ಇದ್ದ ಕಾಯ್ದಿದ್ರಿ?
ಹಣ್ಣು ಇದ್ದಿದ್ದು ತೊಗೊಂಬರ್ರಿ.
ಹಣ್ಣು ಇದ್ದಿದ್ದು ತೊಗೊಂಬರ್ಲ ರೀ?
ಹಾಂ, ಅದ್ರಾಗ ರೊಕ್ಕ ಉಳಿತೈತಲ್ರಿ, ನೀವೇ ಇಟ್ಕೋರಿ.
ಆಯ್ತು. ಹಾಂ, ನನ್ನೇನು ಮಬ್ಬ ಬಡ್ಸಿ ಮಗನ ಮಾಡ್ಯಾಳ ನೀಕಿ, ಏನು ಸಣ್ಣ ಹುಡುಗನ ಮಾಡ್ಯಾಳ ಉಳ್ಕಿತ್ತು ಅನ್ನಕ್ಕೆ. ಆದರೂ ತತ್ತಿ ಸಾರು ನನ್ನ ಹೆಂಡತಿ ಮಾಡೋ ಸಾರು ನಾಯಿ ಸತಿ ಕುಡಿಯೋದಿಲ್ಲ. ತತ್ತಿ ಸಾರು, ಟಮಾಟೆನ ಪಾವು ಕಿಲೋ, ಹಸಿಮೆಣ್ಸಿನ್ಕಾಯಿ. ನನ್ನ ಹೆಂಡ್ತಿ ಏನು ಹಿಡಿದ್ಲು? ಸಕ್ಕರೆ ಸಕ್ಕರೆ, ಸಬ್ಕಾರ ಪುಡಿ, ಅರಸಿನ ಪುಡಿ, ಚಹಾ ಪುಡಿ, ಕಾರ್ತಿಕ್ ಶಾಂಪೂ, ಕಡ್ಡಿ ಪುಡಿ.
ಬೆಟ್ಟಿಂಗ್ ಇದ್ರ ಆಡುದ್ ನೋಡಪ್ಪ, ಐದೈದು ರೂಪಾಯಿ ಬೆಟ್ಟಿಂಗ್. ರೊಕ್ಕ ಇದ್ರ ಆಡ್ರಿ, ಇಲ್ಲ ಆಡಕ್ ಹೋಗ್ಬೇಡ್ರಿ ಹೇಳ್ತ ನೋಡ.
ಓಯ್ ತಮ್ಮ, ನಿಮ್ಮ ಮನ್ನಿ ಐದು ರೂಪಾಯಿ ಅಂತೇಳಿ ಹಂಗೆ ಹೋಗಿ ಹೊಳ್ಳಿ ವಾಪಸ್.
ಹಾ, ಈಗ ಐದು
ಮನ್ನಿ ಐದು ರೂಪಾಯಿ ಕೊಡ್ಬೇಕು ನೀ.
ಏ ಈಗ ಇಟ್ಕೊಂಡ್ ಬಿಡ್ರಿ.
ರೂಪಾಯಿ ಐತಿಲ್ಲ, ಐದು ರೂಪಾಯಿ ಹಚ್ರಿ.
ಏ ಕಾಯಿ ಮುಟ್ಟಕ್ ಹೋಗ್ಬೇಡ, ಕಾಯಿ ಮುಟ್ಟಕ್ ಹೋಗ್ಬೇಡ ನೀನು, ಅಲ್ಲೇ ಕಡಿದೈತಿ ಈಗ.
ಹಾ, ಆತು ಕಡಿಲಿ ಅದ.
ಹಾ
ಹ್ಮ್, ಈಗ ಆತ ನೋಡ.
ತಗೋ ತಗೋ.
ಐದು ರೂಪಾಯಿ ರೊಕ್ಕ ಐತೆ ನಿನ್ ಕಡೆ?
ಲೇ ನನ್ ಯಪ್ಪ ರೊಕ್ಕ ಏನ್ ಮಾಡ್ತಿದಿ
ಏ ಮೊದ್ಲು ರೊಕ್ಕ ತೋರ್ಸ್ ನಂಗ, ರೊಕ್ಕ ತೋರಿಸಿ ಆಡ್ ನೀನ.
ನನ್ ನೋಡಿಲ್ಲ, ಕುಂತ ಜಗದ ಮ್ಯಾಗನ ಎಲ್ಲಾರು ಖರೀದಿ ಮಾಡೋಷ್ಟು ಐತಿ, ಸುಮ್ಮ ಬ್ಯಾಡ ಅವೆಲ್ಲ
ಏ ತಡಿ ಓ ಮಾರ, ಜಾಸ್ತಿ ಹೇಳೋಗ್ಬೇಡ.
ಏ ರೊಕ್ಕ ತಿಂಡಿದ್ ಗಣಮಗ ರೊಕ್ಕ ಹಚ್ಚಿ ಆಡೋ ನೀನ.
ಓಯ್, ಮೊದಲು ಕಟಿಂಗ್ ಮಾಡ್ಕೊರಿ, ನೀ ಕಟಿಂಗ್ ಮಾಡ್ಕೊ ಚಂದಾಗ.
ಬ್ಯಾಡ ಅಂತಂದ್ ಹೇಳಾಕತ್ತಾನಿ. ಬಿಡ ಅದು ಹೋಲಿ, ನಂಗೆ ಗೊತ್ತೈತಿ.
ಖರೀದಿ ಮಾಡ್ತಾನೆ, ಖರೀದಿ.
ಕಸಿ ಮಾತಾಡ.
ಮಕ ನೋಡ ಮಕ. ಏ
ಏ ಈಗ ರೊಕ್ಕ ಹಚ್ಚಿ ಆಡು ನೀನ, ರೊಕ್ಕ ಹಚ್ಚಿ ಆಡ್ಬೇಕ, ಇಲ್ಲ ಕಾಯಿ ಬಿಡಂಗಿಲ್ಲ ನಾ ಮುಂದ.
ಏ ತಡಿ ತಡಿ, ಏ ಕಾಯಿ ಬಿಡುದಲ್ಲ ಈಗೇನ್ ರೊಕ್ಕ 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 ಬೇಕಾದ್ರೆ ನಾ ನನ್ನ ಏನು ಅಷ್ಟ ಸಾಮಾನ್ಯ.
ಏ ನಿನ್ ಕಡೆ ಇಲ್ಲ ಹೇಳ ಮೇಲೆ ನಡಿ.
ಏ ರೊಕ್ಕ ಐತಿನ ಇಲ್ಲಿ ಕಡೆ, ಅದನ್ನ ಹೇಳ.
ನಡಿ ಎದ್ದೋಗ ನಡಿ ನಡಿ ಹೇಳ ಹೇಳ ಹೇಳ.
ರೊಕ್ಕ ಇಲ್ಲ ಹೇಳ ಮೇಲೆ.
ಏ ತಡಿ ನೀವು ಮಾರ, ಹಂಗ್ಯಾಕ್ ಮಾಡ್ತಿ ಈ ಜಗನ್ ಮ್ಯಾಗ ಬೇಕಾದ್ರೆ ಚಕ್
ಏ ನ್ಯಾಯ ಮೂರ ಮಂದಿ ಆಡೋದು ಏನ ಮೂರ ಮಂದಿ ಆಡೋದು ಮೂರ
ರೊಕ್ಕ ಒಂದ್ ರೂಪಾಯಿ ಒಂದ್ ರೂಪಾಯಿ ತಂದ್ರಂಗಲ್ಲ ನಾ ಹಂಗ ಸುಮ್ಮನೆ ಬರ್ತಾನವ.
ಪೆನ್.
ಮಂದಿ.
ಏ ನಾವು ಮೂರ ಮಂದಿ
ಮೂರ ಆಡಿತವ, ಮೂರು ಮಂದಿ ಆಡು.
ಹಾಂ
ಆಡೋಣ, ಏ ನಿಮ್ ಬ್ಯಾಡ ಸರಿ.
ಏ ಏ ತಡಿ,
ಏ
ಏ ಅವ ಅವ ಇಲ್ಲ ನೋಡ, ಅವ ಇಲ್ಲ, ನಾವು ಮೂರ ಮಂದಿ ಆಡೋದ್ ನೋಡ.
ಏ ತಡಿ ನೋಡ, ಏ ತಡಿಯ,
ಏ ಕೈ ಸುಡ ಅವನ್ನ.
ಹೇಳಿ ಮೇಲೆ ಹೇಳ ನಡಿ
ಏ ರೊಕ್ಕ ಇಲ್ಲ ಅಂದ್ರೆ ಎದ್
ಏ
ನಡಿ ಮೇಲೆ.
ನಡಿ, ಎದ್ ನಡಿ ರೊಕ್ಕ ಇಲ್ಲ ಅಂದ್ರ.
ತಡಿ, ಓಯ್ ಏ ಮತ್ತೆ ಏ ತಡಿ ತಡಿ ತಡಿ, ಅಷ್ಟೇನಿಲ್ಲ ಮಂದೆ ಬಾಯ್ಲಿ ಬಾಯ್ಲಿ
ಏ ಎರಡ್ ಬಿದ್ದತ್ ನೋಡ ಅಣ್ಣ ನಿಂದ. ಏ ನಮ್ದು ಎರಡ್ ಬಿದ್ದತ್ ನೋಡ, ಎರಡ್ ಬಿಟ್ಟ ನೋಡಣ. ತೋ ಆಡ,
ತಡಿ,
ರೊಕ್ಕ ಇಲ್ಲ ಏನಿಲ್ಲ.
ಏ ಆಡು ಅಣ್ಣ
ನಮ್ ನಮ್ಮ ದೋಸ್ತ್ ಬಂದ್ ತಡಿ ಈಗ ನೋಡಿಗ
ನೀ ನೀ ಆಡ್ ನೀನು.
ಯಾವ ನಿಮ್ಮ ದೋಸ್ತ?
ಕುಂದ್ರಲಿ ಇಲ್ಲ.
ಯಾಕ ದೋಸ್ತ ಏನಾತ್ಲೆ?
ಏ ಕುಂದ್ರಲಿ ಅಪ್ಪ ಮಂತ, ನನಗ ರೊಕ್ಕ ತಿಂಡಿ ಬಗ್ಗೆ ಮಾತಾಡ್ರಿ ಇವ್ರ.
ಹಾ ಏ ನಮ್ ದೋಸ್ತನ್ ತಿಂಡಿ ಬಗ್ಗೆ ಯಾವ ಮಾತಾಡ್ತಾನವ? ಅಯ್ಯೋ ಅಣ್ಣ
ತಡಿ
ಏ
ಯಾಕ?
ಮಾತಾಡಿ
ರೊಕ್ಕ ಇಟ್ಟು ಮಾತಾಡ್ಲಿ.
ತಡಿ ತಡಿ ತಡಿ, ಏನಿಲ್ಲ ಅದ
ಆ ಎದ್ರ ಸಂಬಂಧ ನಮ್ ದೋಸ್ತ ತಿಂಡಿ ಕೇಳ್ತೀರಿ?
ಮಾತಾಡ್ಲಿ.
ದೋಸ್ತಿ ಅಂದ್ರ ದಿಲ್ವಾರ, ದುಶ್ಮನ್ ಅಂದ್ರ ತಲ್ವಾರ ನಾವ.
ಏ ರೊಕ್ಕ ಇಟ್ಟು ಮಾತಾಡು.
ಏ ರೊಕ್ಕ ಇಟ್ಟು ಆಡ ನಮ್ಗ.
ಏ ರೊಕ್ಕ ಇಟ್ಟಾಡ ದೋಸ್ತ.
ಶನಿವಾರ ದಿನ ಪಗಾರ ಕತ್ತಿ ಮಿಸ್ತ್ರಿ ಕೊಟ್ಟಿಲ್ಲ, ಅದ್ರ ಸಂಬಂಧ ಇಲ್ಲಿ ಕುಂದ್ರಿ ಒಂದಿಟ್ಟ ಚಂದಿಗೆ.
ಹಾ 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 ದೋಸ್ತು ನಮ್ಮ ದೋಸ್ತನ್ ಬಿಟ್ಕೊಳೋ ಮಗನ ಅಲ್ಲ ನಾನ.
ಹಾಕ್ರಿ ಹಾಕ್ರಿ.
ಹಾ ಒಂದು ಒಂದು ಇಪ್ಪತ್ತು ರೂಪಾಯಿ ಕೊಡ್ಲಿಲ್ಲ,
ನೂರ
ಇಪ್ಪತ್ತ?
ಇಪ್ಪತ್ತು ಕೊಡಿಲಿ.
ಎರಡು
ಹಾ ಎರಡು ಬಿದ್ದತ್ ನೋಡ.
ಹಚ್ಚ ಹಚ್ಚ ರೊಕ್ಕ ಹಚ್ಚಿ.
ಕಟ್.
ತಡಿ ಓ ಕಾಯಿ ಹಾಕ್ ಬಿಡಕತ್ತೀನಿ ನೀನು, ತಡಿ
ಏ
ಏ
ಒಂದಿಟ್ಟ.
ಓ ಅಣ್ಣ, ಓ
ಆಡೋ ನೀನು, ರೊಕ್ಕ ಅದಾವ.
ಏ
ರೊಕ್ಕ ಎಷ್ಟವೆ? ನೂರ ಐವತ್ತು ರೂಪಾಯಿ ಅದಾವ, ನೂರ ಐವತ್ತು ರೂಪಾಯಿ ಅದಾವ.
ರೊಕ್ಕ ಇಲ್ಲ ನಿಮ್ಮ ಕಡೆ ಹೇಳ್ರಿಲೇಪ.
ದೋ ದೋಸ್ತ ಆಡ್ಲೆ ಹಚ್ಚ.
ಹಾ ಏ ಇದ್ರ ಇಪ್ಪತ್ತೈದು ನೋಡಪ್ಪ
ಸರಿ ಇಪ್ಪತ್ತೇ ಇಪ್ಪತ್ತೇನು ಆಡ್ತಿಲ್ಲ ದೋಸ್ತ, ತಿಂಡಿ ಬಗ್ಗೆ ಮಾತಾಡ್ತಾರ. ಐವತ್ತಕ್ಕೆ ಐವತ್ತ.
ಐವತ್ತು ಹತ್ತು
ಹಾ ಐವತ್ತು
ನೋಡ.
ಹಾ
ಆಗೈತೆ, ಐವತ್ತು ಆಗೈತೆ,
ನಿನ್ನ ತಿಂಡಿ ಐತಿ ನೋಡೇ ಬಿಡ್ತೀನಿ ನಾನು.
ಹ್ಮ್ ಐವತ್ತಕ್ಕೆ ಐವತ್ತ.
ಐವತ್ತು ಆಗೈತೆ ಅಣ್ಣಾರ.
ಏ ಚಿಪ್ಪಾಡಿ ಅಲ್ಲ ಐವತ್ತು ರೂಪಾಯಿ ಆಡ್ಲಿ.
ಹಾ ಹಾ ಆಗೈತು.
ಹಾ ರೈಟ್ ಆಳೆ
ಏ ಪೆನ್ ಒಂದಿಲ್ಲ ನನ್ ಕಡೆ, ಇಲ್ಲ ಚೆಕ್ ಬರ್ಕೊಟ್ಟು ಬಿಡ್ತಿದ್ದೆ.
ಆಡ ಆಡ, ಹಾಕ. ಏ ಹಾಕು ಹಾಕ್ ನೀನು
ಚೆಕ್ ನೋಡೇನ.
ಆಡ್ ನೀನು
ಹಾಂ
ಕಾಯಿ ಹೋಗಿ.
ಐವತ್ತೈವತ್ತ ಆಳೆ.
ಹಾ ಆಗೈತು ಆಡ.
ಉಷ್ಟ್ರದ್ದು ಮೊದ್ಲ ಕೇಳ್ರಿ ನಿಮ್ದು.
ಏ ಹಾಡಿ
ಏ ಆಯ್ತು ಆಗೈತೆ.
ಹಾ
ನಿಮ್ಮಂಗಲ್ಲ.
ಯಾಡ ತಡಿ
ಎರಡ ಎರಡು ಬಿಡು
ಹಾ ಎರಡು ಬಿಡು.
ಇಲ್ಲೈತೆ
ಎರಡು ಬಿಡ
ಹಾ ಎರಡಕ್ಕೆ ಎರಡಕ್ಕೆ ಕಡಿಬೇಕು
ಬಿಡ ಬಿಡ್ತೇವೆ
ಬಿಡ್ತೈತಿ,
ನೋಡ್ರಿ ಅದನ್ನ.
ಬಿಡ್ತೇವೆ. ಏ ಕಡ ತೋರಿಸ್ರು.
ಏ ಕಡದ್ ನೋಡೀಗ
ಕಾಡ ತೋರ್ಸು ಮೊದ್ಲ ಕಾಡ.
ಮೂರೇ
ಎರಡಕ್ಕ ಎರಡಕ್ಕೆ
ಎರಡ
ಹೋತೆ.
ಕಡಿ ಅದನ್ನ.
ಏ
ಹಾ ಹೋತೆ, ಎರಡಕ್ಕೆ ಹೋತೆ.
ಎರಡಕ್ಕೆ ಕಡದ್ರ ಎರಡಕ್ಕೆ ಕಡಿತ.
ಏ ಇವ್ರು ಹಾ ಆಡ್ ಆಡ್ನಿ.
ತಡಿ ತಡಿ ಗೆಳ ಇನ್ನು
ಮೂರೇ.
ಹಾ ಮೂರ್ ಮೂರ್ ಬಿಡ್ರಿ ಮುಂದ ಒಳಗ್ ಹೋತ್ ನೋಡ.
ತಡೆ ಅಂತ ತಡೆ ಅಂತ.
ಹಾ ಹಾ ನಾವು ಆಡ್ತೇವೆ ತಡಿತಮ್ಮ.
ಹಾ ಎಂಟು ಬೆತ್ತ ನೋಡಿ, ಎಂಟು
ಎಂಟು ಶಬಾಷ್ ಹಂಗೈತೆ
ಶಬಾಷ ಹೆಂಗೈತಿ?
ಎಂಟು ಬಿತ್ತಲ್ಲ ಅವು.
ಏನೋ ಬಾಬಾಜಿ
ಎಂಟು ಬೆತ್ತ,
ತಡಿ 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 ತಡಿ,
ಡುಲ್ಲು ಆಗ್ತದೆ ತಡಿ. ಎಂಟು ಎಂಟು ಎರಡು ಕಣ್ಣು
ಎಂಟು ಎರಡು
ಎಂಟು ಎರಡ,
ಎರಡಕ್ಕ
ಇದು ನಾಲ್ಕು ನಾಲ್ಕು ಎಂಟು ಎಂಟು ಈ ಆಗಲ್ಲ.
ಎಂಟು ಎರಡು ಕಣ್ಣ. ಏ ಎಂಟು ಎರಡು ಕಣ್ರಿ ಇದ.
ಇದು ನಂದು
ಯಾವ್ದಲ್ಲ ನಂದದ.
ಹಾ
ನಂದು ಹಣ್ಣು.
ಮಂದಿ ನಿಂದಾಟ ಆಡೋ ನೀನ, ಮಂದಿದಾಗ ಹೇಳ್ಕೊಡ್ತಿ ನಿಂದಾಟ ಆಡ್ ನೀನ ರೊಕ್ಕ ಕೊಟ್ಟು ನಾವು ಸಹಾಯ ಇಲ್ಲಿ.
ತಡಿಯೋ ತಡಿಯೋ, ನಾ ಗೊತ್ತಿಲ್ಲ ಹೇಳ್ತೇನೆ.
ಅವಾಗನ ತಿಂಡಿ ಅವದನ
ಈಚ್ ಬಿತ್ ನೋಡ, ನಿನ್ನ ನಸೀಬಿಗೆ ಈಚ್ ಬಿತ್ ನೋಡು.
ತೋ ಈಚೆ ನೋಡ. ಹಾ ಇರ್ಲಿ ತೋ,
ಆಡ ಆಡ
ತಂಬಾಲಿ.
ಆಡ ನೀನ.
ನಾನು ಸಲ ಹೋಗಿದ್ದೀನಿ ಅಲ್ಲಿ.
ಕಡ್ದತ್ತಿಲ್ಲ ಆಗಲ್ಲೇ.
ಹಾ ಹೋಗಿ ಹಂಗೆ ಸುಗಿಲೆ
ಮಂತ್ರ ಸುಗಿ.
ಐದು
ಚಕ್ಕ ಇಲ್ಲ, ಮೂರು ಬಿತ್ತು.
ಮೂರ್ ಬಿದ್ದತ್ ನೋಡ.
ಮೂರು ಬಿತ್ತು
ಬಿಡ ಮತ್ತೆ ತಡಿ, ಮತ್ ಕಡಿತಿ.
ನಾಲ್ಕರ ಬೀಳಿಲ್ಲ ಅದು.
ಎರಡ
ಎರಡ.
ಹಣ್ಣು
ಹಾ ಎಲ್ಲಿ ಹಣ್ಣು ಕ ಇಲ್ಲಿ ಐತಿ
ಒಳಗೆ ಹೋದ್ರಿ ಅವ.
ಹಾ ಐತಿ,
ಆಡಕ್ಕ.
ಇರ್ತವ್ರು ಇರ್ತವ್ರು.
ಗೊತ್ತೈತಿ ಗೊತ್ತೈತಿ.
ಹಾ
ಹಣ್ಣಿಲ್ಲ ಅಣ್ಣ, ಇಲ್ಲ.
ಏ ನಿನ್ನ ಮನೆಗೆ ಇದು ಇಲ್ಲಿಂದ ಹಣ್ಣು
ಹಾಂ ಹಾಂ ಇಲ್ಲಿಂದ ನಾಲ್ಕು ಗೊತ್ತೈತಿ.
ನಮ್ಗ ತಿಂಡಿ ಬಗ್ಗೆ ಮಾತಾಡ್ತಾರ
ಮೂರು ಮೂರು
ಮೂರು.
ಮೂರು ಮೂರು ಬಿಡ.
ಹಾ
ಮೂರು
ತಡಿ,
ಮೂರಕ್ಕೆ ಹೋಗತ್ ನೋಡಿದ
ಕರಿ ಎಬಸ್ ಎಬಸ್
ಯಾವ ಶಬಾಸ್.
ಹೌ ಅವ್ರದಾಳ.
ಹೊರ್ಗ ಇಲ್ಲ.
ನಮ್ದು ಕುಂಡಿ ಯಾರದ್ರು ತಿಂಡಿ ಮುಗಿಯಂಗಿಲ್ಲ.
ಎಲ್ಲ ಹರಿತೈತೆ ತಡಿ,
ಎರಡ
ಹಾ ಎರಡು ಎರಡಕ್ಕಿಂತ ಬಿಡ, ಈಚೆ ಈಚೆ ಕಡ್ಕೊ ನೀನು.
ಎಲ್ಲ ಹರಿತೈತೆ ಬಿಡೋಣ ಹೇಳ್ದೇನೆ. ನಾವು ಯಾಕೆ
ದೋಸ್ತ ಈಚ್ ಬಿದ್ರ ಹಣ್ಣಾಕತ್ ನೋಡು, ಗೆದ್ದು ಬಿಡ್ತಾವ ಇವ್ರು
ಏ
ಏ
ಇವ್ರು.
ಹಾಕಣ್ಣ ಅವನ್ನ.
ಬಾಬಾಜಿ ಕಾ ಡೊಲ್ಲು.
ಏ ತಿಂಡಿದ್ ಗಣಮಗ ಅಂದ್ರ
ದೋಸ್ತ ಈಚೆ ದೋಸ್ತ ಒಂದ್ ಒಂದ ಒಂದ್ ಒಂದ ಒಂದ್ ಕಡಕೋ.
ಏ ಸುಮ್ನಿರ್ಲಿ, ನಾನೆಲ್ಲ ಒಗಿತೀನಿ.
ಏ ಆಯ್ತಾಯ್ತು, ಈಚೆ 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 ಈಗ ಈ ಕಡೆ ಸೈಡ್.
ಬಾಯ್ ಮಾಡಕ್ ಹೋಗ್ಬೇಡ.
ಹಾಕ ಹಾಕ.
ಏ ಇವ್ ಕಡೆ ಮುಚ್ಕೋತಾನ ಅವ, ಹೋಗಿಲಿ.
ಏ ಸುಮ್ ಕುಂದ್ರು.
ಏ ಹಾಕಲಿ, ಈಚೆ ಹಾಕ.
ಮುಚ್ಚಲ್ ಮಿಷವನ.
ಏ
ಹೋಗಿ ಬಡ ಬಡ ಹೋಗಿ. ಚಕ್ಕ ಬಿತ್ ನೋಡ ಅಲ್ಲಿ.
ಈಗ ನಾಲ್ಕು ಹೋಗ್ಯಾವಪ್ಪ ಲೇ. ಆ ಒಗೆಂದ ಒಗ್ಯದಲ್ಲ,
ಯಾರಕ್ಕೂ ಹೇಳ್ತಾನ.
ಒಗೆಂದ ಒಗ್ಯದಲ್ಲ.
ಹಾಕ ಹಾಕ.
ಎರಡು ಎರಡು ಕಣ್ಣ ಆತಲ್ಲಿ ಅವ್ರದ್ದು. ಲೇ ಒಂದ್ಸಲ ಈ ಚೊಕ್ಕಲಿ.
ಮತ್ತೆ ತಡಿ.
ಒಗಿತಾನ ತಡಿ, ಒಗಿತಾನ.
ಬರೋದು ಬರೋದು ಲಾಸ್ಟ್ ಐತಿ.
ಎಂಟ.
ಈಗ ಯಾಕ್ರಿ ಎಂಟ?
ನೀರ್ ತಡಿ, ನೀರ್ ತಡಿ, ಆಣ್ ಹೇಳ್ತೀನಿ ನಿಂದು.
ಎರಡ. ಅಯ್ಯೋ. ಏ ಈಚೆ ಈ ಚೊಕ್ಕಲಿ, ಈ ಚೊಕ್ಕಲಿ ಒಕ್ಕಲಿ, ಈ ಚೊಕ್ಕಲಿ.
ತಡಿಲೇ ಒಂದ್ ನಿಮಿಷ.
ಈಚೆ ಈ ಚೊಕ್ಕ, ಈ ಚೊಕ್ಕ.
ತಡಿಲೇ.
ಹಾಕ್ಲಿ ಅವ ಗಣಮಗ ಆದ್ರ ಹಾಕ್ಲವ. ಹಾಕನ್ಬೇಕಾರ ಅವ್ನ.
ತಡಿಯೋ.
ಯಾವ್ಲಿ ಅವ ಚಿಪ್ಪಾಡಿ ಒಗಿಲಿ ಬಟ್ ಟೈಮ್.
ಹೋಗಿ ಹೋಗಿ. ಎರಡು ಬಿತ್ ನೋಡ ಅಲ್ಲಿ.
ಎರಡು ನನಗೂ.
ಎರಡ್ ಹಾಕ್ರಿ, ಎರಡ್ ಹಾಕ್ರಿ, ಎರಡ್ ಹಾಕ್ರಿ.
ಯಾರು ಬೀಳ್ಬಾರ್ದು, ಯಾರು ಬೀಳ್ಬಾರ್ದು, ಯಾರು ಬೀಳ್ಬಾರ್ದು.
ಎರಡ್ ಹಾಕ್ರಿ. ಹಾ, ಎರಡು ಕಣ್ಣ. ಹೋಗ್, ಹೋಗ್, ನಡಿ ನಡಿ.
ಹಾ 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 ಮತ್ತೆ ತಮ್ಮಲ್ಲಿ.
ಅದಾವನ ಮತ್ತ ಮತ್ತೈತನ?
ಏ ನಾನ್ ನೋಡ್ ಕೇಳ ಹೇಳ.
ಆಯ್ತು ಆಯ್ತು ಆಯ್ತು.
ಐತೆ ಐತೆ.
ನೋಡಿ, ಇನ್ನೂ ನೂರು ರೂಪಾಯಿ, ಇನ್ನೂ ನೂರು ರೂಪಾಯಿ ಐತೆ, ಇನ್ನೂ ನೂರು ರೂಪಾಯಿ ಐತೆ. ಆಡು, ಏ ಆಡು ಇಲ್ಲಿ, ಇನ್ನೂ ನೂರು ರೂಪಾಯಿ ಐತೆ. ಐವತ್ತ, ಐವತ್ತ.
ಐವತ್ತ ಐವತ್ತಾಗೈತಿ.
ಆಗೈತೆ ಅದ. ಹಚ್ಚು, ಒಂದೇ ಹತ್ರ, ಒಂದೇ ಹತ್ರ ಹಚ್ಚು. ಹಚ್ಚು.
ನಿಂದ ಎಷ್ಟು ತಿಂಡಿ ಐತಿ ಇವತ್ತು ನೋಡೇ ಬಿಡ್ತೀನಿ.
ನಮ್ಮ ನಮ್ದು ಕುಂಡ್ ಎರದ್ರ ತಿಂಡಿ ಮುಗಿಂತ ಹೇಳಿಲ್ಲ ನಿನ್ಗೆ.
ಏ ಏನ್ರ ಒಟ್ಟು ಹೋಗಿಲ್ಲಿ ಅಲ್ಲಿ ನೋಡ್ಲಿ, ಅವ್ರು ಎಲ್ಲಾರು ಹಣ್ಣು ಮಾಡ್ಕೊಂಡ್ರೆ ಎರಡು ಕಾಯಿ ಇನ್ನೂ ಮನೆ ಇಟ್ಕೊಂಡು ಇಲ್ಲಿ.
ನೀ ಇಂಥ ಚಿಪ್ಪಾಡಿ.
ಎಂತ ಎಂತ ಕೈ ಗುಣ ಅಲ್ಲಿ ಏನಿಂದ ನನಗೆ ನಾನು ಹೋಗ್ತೀನಿ ಇಲ್ಲಿ.
ಬ್ಯಾಡ ತಡ್ಲಿ, ಹೋಗಿತೀನಿ.
ಅಲ್ಲಿ ಅಂತ ಚಿಪ್ಪಾಡಿ.
ನಾವ್ ನಾವ್ ಇದ್ದೇನೆ.
ಅವ್ನು ನಮ್ ರೊಕ್ಕ ಬಿಟ್ಟ.
ತಮ್ಮಲ್ಲಿ.
ಹಾಕ ಹಾಕ.
ಹೂವೆ.
ಎರಡು ಬಿದ್ದತ್ ನೋಡ.
ನಂದೈತಿ.
ಏನು ದೊಡ್ಡ
ಅಲ್ಲ, ಎಷ್ಟು ಬಿಟ್ರು ಕಡಿಯಾಕತ್ತಾರ ಹೊಳ ಬಳ ನಮ್ಮವ್ರು ಮೂರು ಪ್ಲಾನ್ ಮಾಡ್ರ ಅವ್ರು.
ಈಗ ಮನೆ
ಆ ಮಾಡಿದ್ ಸುಳ್ಳ.
ಏ ಇಲ್ಲ ಇಲ್ಲ, ಅವ್ರು ಕೊಡುವ ನಾಡಿ.
ಏ ಸುಳ್ಳೆ.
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 ಹ್ಞೂ, ನಮ್ಮ ದೋಸ್ತನ ಬಗ್ಗೆ.
ನಾಲ್ಕೂರಿ.
ಎರಡು ಕಣ್ಣಾತ.
ಹಾ, ಮತ್ತೆ ಇಲ್ಲಿ ಇದ್ದು ಹಣ್ಣ.
ಎರಡು ಮತ್ತೆ ಅಣ್ಣ ಆಗುದಿಲ್ಲ ಅದ.
ಅನ್ನಕ್ಕೆ.
ಅನ್ನಕ್ಕೆ ಇನ್ನೊಂದ್ ಐತಿ.
ಅನ್ನದ ಕೈ ಇನ್ನೊಂದು.
ಹಾ.
ಚಕ್ಕ ಹಾಕ ಹಾಕ ಹಾಕ.
ನಾಲ್ಕು.
ನೀನು ಮಾರ್ರೆ ಮುಂದೆ ಹೊಂಟವ.
ಹಾಕ್ರಿ ಹೇಳ್ತೇನೆ, ಬಡ ಬಡ ಹಾಕ್ರಿ. ಹಾ, ಈಚೆ ಇಲ್ಲಿ ಬಿಡ, ಇಲ್ಲಿ ಬಿಡ್ರಿ. ಈಚೆಗೆ ಈಚೆಗೆ ಐತಿ ನೋಡು ಅಣ್ಣ, ಈಚೆಗ್ ಕಡಿವ.
ಇಲ್ಲೇ ನಾವು ಗುದ್ದಾಡಕತ್ತಿಲ್ಲ.
ಎಸ್.
ಹಾ, ಒಚ್ಚಿ ಕಡಿ ಅದನ್ನ, ಕಡಿ ಅದನ್ನ.
ನಡಿ ನಡಿ.
ಒಚ್ಚಿ ಕಡಿ.
ಒಂದರು ಅಣ್ಣ.
ನಂದು ಈಚೆ ಬಿದ್ರ ಆಕತಿ.
ಎರಡ ಎರಡ.
ಎರಡಕ್ ಐತ್ ನೋಡಿಲ್ಲ.
ಹಾ, ಕೊಡ್ರಿ ಇಲ್ಲಿ. ಕೊಡ್ರಿ ಇಲ್ಲಿ.
ಚೀರುಣಿ.
ತಡಿ ಮ- ನಮ್ಮ
ಹೋಗಿ ಹೋಗಿ, ನೀನ ಹೋಗಿ, ನೀನ ಹೋಗಿ ಹೋಗಿ.
ಸುಮ್ನಿರ.
ಒಂದ್ ಎಂಟ್ರ ಎಂಟ್ರು ಹೋಗಿ, ಎರಡು ಎಂಟು ಹೋಗಿ, ಹಂಗ ಮೇಲೆ ಮೇಲೆ.
ಮರ.
ಒಂದ್ ಒಂದ್ ಎಂಟು ಎಂಟು ಹೋಗೋದ್ ಬಿಡು, ಒಂದ್ ಹತ್ತು ಸಲ ಎಂಟು ಹೋಗೋದ್ ಬಿಡು ಹೇಳ್ತೇನೆ.
ತಡಿಲೇ.
ಹೋಗಿ ವಾ, ಹೋಗಿ.
ಮಾತಾ ಮಾಡ್ಕೊಂಡು ನೋಡು.
ಆ, ಬರೇ ಮಾತಾಡಕ ಬರಲ್ಲ.
ತಡಿಯೋ.
ತಡ್ರಿ ಮಾರ, ಹೋಗಿಲ್ಲವ.
ಹೋಗಿ.
ನಂಗೆ ಯಾರು ಮಾತಾಡಿದ್ರ ನಾ ಹೋಗಂಗಿಲ್ಲ.
ಹಾ, ಹೋಗಿ.
ಹೋಗಿಲ್ಲ ಮತ್ತೆ.
ಆಡಕ್ ಬರ್ಲಿ.
ಮೂರು.
ಮೂರ ರೊಟ್ಟಿ.
ಇದನ್ನ
ಮೂರು ಬಿಟ್ಟಿವಿ.
ಹಾ
ಹಾಂ
ಯೋ
ಅಲ್ಲಿ ಸಾಲಕ್ಕ ಕುಂದ್ರಸ, ಗೊಡ್ಡೆ ಆಗಿ ಗೊಡ್ಡೆ ಹಾಕಿ
ತೊಂತೈತಿ ಇಲ್ಲಿ ಬಿಟ್ರೆ ನಾ ಅದೇನಿ.
ಆಡ ಆಡ.
ಕುಂದ್ರ ಇಲ್ಲಿ ಬಂದ.
ಮೂರು
ಮೂರು
ಆ
ಹಾಂ
ನೂರ ನಂದು ಎರಡು ಎರಡು ಬಿಡು.
ಚಕ್ಕ ಬೇಕ್ಲಿ ಈಗ.
ಎಸ್
ಮೂರು.
ಹಾ ಮೂರು ಮೂರು.
ನೂರಿಲ್ಲ.
ಹಾ ಹಾ ನನ್ಗೆ ಹಚ್ಬೇಕ. ಹಾ ಎರಡು ಬಿತ್ತ ಆತು, ನೆಕ್ಸ್ಟ್ ಹಾಕ್ತೇನೆ ನಾನು.
ಹಾಂ ಹಾಂ
ನಾ ತಳ್ಳಿ ನಾ ಹಾಕ್ತೀನಿ.
ಏ ನಾಲ್ಕು ವರ್ಗ ಅವನು
ಹ್ಞೂ
ನಾಲ್ಕು ವರ್ಗದವು
ನಾಲ್ಕು
ಅವ್ನು ನಂಬಿ ಇವು ಬಿಟ್ಟ ನನ್ನ ರೊಕ್ಕ.
ಇವ ಎಂತ ಇರ್ಬೇಕು ನೋಡು.
ಬಾಬಾಜಿ ಕಡ್ಡಲು.
ಆಡ ಒಂದೇ ಸುಮ್ಮನೆ ಇರ್ತೀನಪ್ಪ, ಮತ್ತೆ ಪಿತ್ ನೆತ್ತಿಗೆರ್ಸ್ಬೇಡ್ರಿ ಮೊದ್ಲ
ಅಯ್ಯಯ್ಯೋ,
ಆಡ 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 ಆಡ
ಈಗ.
ಆಡ ಆಡ
ಶಂಬರ್ ನೋಟ್ ಬಂದು
ಓ
ಆಡಕ್ ನೋಡ ಯಾಕ್ರ ಈಚೆ ಬಿತ್ತು ನೋಡ.
ಬರೀ ಒಂದು ಎರಡು ಹೊಕ್ಕೊಂತಲೇ.
ಗಿಚ್ಚಿ.
ಏ ನೀ ಎದ್ದಿಲ್ಲ, ಏ ನೀ
ಆ ಈಚಿನ ಕೊಡು ಓಯ್,
ತಳ್ಳೆ ತಳ್ಳೆ ತಳ್ಳೆ
ಸರ್ಲಿ, ಏ ಬ್ಯಾಡ ಸರ್ಲಿ, ಏ ಬ್ಯಾಡ ಸರ್ಲಿ,
ಕೊಡು, ನಂಗೆ ಹಲ್ಲು ಹಾಕತ್ತೆ.
ತಳ್ಳೆ
ಏ ಬ್ಯಾಡ ಸರ್ಲಿ, ಆಡ್ದ ಸರ್
ಏ ಇಚ್ಚಿನ
ಏ
ಸರ್
ಮಗದಾನ.
ಒಬ್ರು ಆಡ್ರಿ. ಹಾಂ ಸುಮ್ಗ
ಆಡದು ಆಡ ಆಡಿ.
ಏ ಒಬ್ರು
ನಂದೈತಿ.
ಹಾಂ ಆಡಿ.
ಆಡ್ಬೇಕಾ?
ಹಾಂ ಏ
ಎಂಟ ಬಾಪ
ಹಾ ಎಂಟು ಬಿತ್ತ.
ಈಗ ಹೆಂಗೆ ಬರ್ತೀನಿ ಎಲ್ಲರೂ ಹೊಡ್ಕೊಂತ.
ಹಾಕ್ರಿ ಹಾಕ್ರಿ,
ಈಗ ಐತ್ ನೋಡ್ ಮಜಾ ಈಗ.
ಹಾಂ ಆಡ್ರಿ.
ಅದೊಂದ್ ಎರಡ್ ಹಾಕ್ರಿ, ಅದೊಂದ್ ಹಣ್ಣಾಕತ್ತಿ ಮುಗದ ಹೋತ್ತ.
ಆಡ
ಹೋಗಿ ಮರ ಮೊದಲನೇ
ಆತ್ ನೋಡ ಹಣ್ಣ ಹೋತ ಎಲ್ಲ ಹೋತ.
ಲ ಲ ಲ ಲ ಲ ಶಂಬರ್.
ಅವನ್
ಅದೊಂದು ಐವತ್ತು ಇತ್ತಲ್ಲ,
ಓಯ್ ಇನ್ನೂ ಐವತ್ತು ರೂಪಾಯಿ ತಡೀಲಿ.
ನಂಬುದಿಲ್ಲ ನೀನ್ ಹೋಗ.
ಓಯ್ ನೋಡಿಲ್ಲ
ಇನ್ನೂ ಐವತ್ತೈತಿ, ಇನ್ನೂ ಐವತ್ತೈತಿ, ಇನ್ನೂ ಐವತ್ತೈತಿ,
ಆಡ ಆಡ.
ನೋಡಿಲ್ಲ ಓಯ್.
ಇನ್ನೂ ಐವತ್ತೈತಿ. ಸುಮ್ ಕುಂದ್ರು ಒಂದಿಟ್ಟು, ಯಾಕೆ ಇದು ಮಾಡಾಕತ್ತಿದಿ?
ಹಾಂ ತಗೋ ಆಡ. ಈ ಸಲ ನಾವು ಆ ಕಡೆ ಬರ್ತೇವೆ, ಈ ಕಡೆ ಈ ಕಡೆ ಕುಂದ್ರ ಬಲ್ಲೆ, ಈ ಕಡೆ ಕುಂದಿರ್ತೇವೆ,
ಈ ಕಡೆ ಬಾ
ಹಾ ಏ ಇಲ್ಲ ಇಲ್ಲ ಇಲ್ಲೇ ಕುಂದ್ರಿ ಬಾ ಬಾ ಬಾ.
ಈ ಕಡೆ ಕುಂದಿರ್ತೇವೆ, ಈ ಕಡೆ ನೀ ಆ ಕಡೆ ಹೋಗಿ ಈ ಸಲ, ನಾ ಈ ಕಡೆ ಈ ಕಡೆ ಕುಂದಿರ್ತೇವೆ.
ಹಾ ಎತ್ ಬಾ.
ಆಯ್ತು ಆಯ್ತು
ಏನ ಈ ಕಡೆ ಕುಂತ್ರಿ ಗೆದ್ದು ಬಿಡ್ತೀನಿ ನೀನು?
ಹಾಂ
ಬಾ.
ಆಯ್ತು ಆಯ್ತು.
ಬಾ ನೋಡೋಣ.
ನಾನು ಮಾಡ್ಕೊಂಡು ಕುಂತ
ಹಾ ಯಾರ ಒಬ್ರ ಕೈ ಹಚ್ಬೇಕಾ ಈ ಸರ?
ಆಡ ಆಡ. ಏ ಬೇಕಾದ್ರೆ ಕೊಡ್ರಿ, ಬೇಕಾದ್ರೆ ಕೊಡ್ರಿ ನಾವು.
ಏ ಓ ತಳ್ಳಿ ಮತ್ತೆ ಈ ಸಲ ಇದೊಂದು ಮಾಡ್ತಾನ ನಾನು.
ಆಡೇ ಬಿಡು ನೀನ ಆಡಿ.
ಆಡಿ
ಆಡ್.
ಈ ಸರ ಒಬ್ರ ಕೈ ಹಚ್ಬೇಕ, ಇಬ್ರು ಆಡಿದ್ರ ಇಲ್ಲ ನೋಡ.
ಹಾಂ ಹಾಂ
ಸಾವಿರದ ಚಿಲ್ಲರ್ದವನ.
ಎಲ್ಲದವಲ್ಲ.
ಯಪ್ಪ ಚಿಪ್ಪಾಡಿ ಐದು ರೂಪಾಯಿ ಇದ್ದಿದ್ದಿಲ್ಲ ಬಂದಂತ ಐದು ರೂಪಾಯಿ
ನಾವು ಸ್ವಲ್ಪ ಕುಂದಿರ್ತಾನ ತಡಿ.
ಹಾಂ ಹಾಂ ಅದ ಐವತ್ತೈದು
ಸಿಗ್ತಾವು.
ಹಾ
ರೂಪಾಯಿ ಆಡ್ರಿ ಈಗ.
ಏ ಆಡು ಮರ.
ಹಾ
ಹಾಂ ಆಡ್ರಿ.
ಆಡ ಆಡ.
ಹೇಳಿಲ್ಲ.
ಇನ್ನೂ ಪಗಾರಿಗೆ ಒಂದು ವಾರ ಐತಿ.
ಹಾ ಆಡ.
ಹ್ಞೂ
ಎಂಟು ಒಕ್ಕಲಿಗೆ ಎರಡು
ಓ
ಕಿಸ್ತ ಇಲ್ಲ.
ಎರಡು ಒಕ್ಕೊಂತಿಲ್ಲ, ಎಂಟು ಒಕ್ಕ ಎರಡು ಅಂದ್ರೆ ಬರೀ ಎರಡು ಒಕ್ಕೊಂತಿಯಲ್ಲ.
ಎಂಟು ರೊಕ್ಕ ಕೊಟ್ಟು ವಾರ ವಾರ ಆಗೈತಿ.
ತಡಿಲಿಪ್ಪ, ಎರಡು ಬೀಳಂದ್ರೆ ಎಂಟು ಬೀಳ್ತತಿ, ಎಂಟು ಬೀಳಂದ್ರೆ ಎರಡು ಬೀಳಾಕತ್ತೈತಿ. ಒಂದ್ ನಿಮಿಷ ಯಾಕೆ ಬಡ್ಕೊಂತೀರಿ?
ಎಷ್ಟದ?
ಎರಡ ಎರಡ
ಮೂರು ಮೂರು.
ಮೂರುನಾ? ಹಾ ಮೂರು ಬಿಟ್ಟೆ ನೋಡ ನಾನು.
ಏ
ಎರಡ. ನಾನೊಂದ್ಸಲ ಹೋಗಿದ್ದೀನಿ ಸುಮ್ಮನೆ. ನಾನು ನಾನು ಕೊಡತ್ತೀನಿ ಇಲ್ಲ, ನನಗೂ ನನಗೊಂದು ಅವಕಾಶ ಕೊಡ್ಬೇಕು ನೀ.
ತಳ್ಳಿ. ಹಾ ಹಾ ಹಾ
ಯಾಕೆ ಕಿಚಿ ಪಿಚಿ ಮಾಡಾಕ್ತೀರಿ?
ಏ ಒಬ್ರು ಆಡ್ಬೇಕ.
ನಿಂದರ್ರಿ.
ಹಾಂ
ಎಂಟು ಹೋಗಿದ್ದೆ ನೋಡಿ ನಮ್ಮ. ಅಯ್ಯೋ
ಅಯ್ಯೋ ಒಂದ ಡುಮ್ಮು ಕಾಕ ಒಂದ ಬಿತ್ತು ನೋಡಲ್ಲಿ.
ಜಸ್ಟ್ ಮಿಸ್ ಆತದ.
ಹ್ಞೂ ನಿನ್ನ ಮತ್ತೆ ಹಾಂ
ಓ
ಹಾ ಈಚೆ ಬಿತ್ತೋಡ ಅಲ್ಲಿ,
ಏ ಅವ ಯಾರು ಹಾಕೋಣ ನೀ ಏನು?
ಈಚೆ ಹಾಕಿದ್ಯಲ್ಲ.
ಆಡಾಕ್ ಬರ್ಲಿಲ್ಲ ಅಂದ್ರೆ ಎದಕ್ಕೆ ಆಡಾಕ್ ಬರ್ತೀರಿ?
ಮೂರು.
ಮೂರು ತಡಿ ಕಟ್ಟಿರ್ಲಿ
ಮೂರ್ ಬಿತ್ತು ನೋಡ ಆಡ.
ಹ್ಞೂ
ಏನ್ ಮಾಡ್ತಿ, ಎಲ್ಲ ಗೊಡ್ಡೆ ಹಾಕಿ
ಮಂತ್ಯ.
ಹ್ಞೂ
ಕುಂದಿರ್ತಾವು.
ನೀನು ಆಡಿದ್ದಿ, ನಾನು ಆಡಿದ್ದೆ. ಸುಮ್ಮನೆ ಸುಮ್ಮನೆ.
ಮೂರ
ಮೂರು ಬಿತ್ತು.
ಏನೋ ಗುಸು ಗುಸು ಅಂತಾರಲ್ಲ ದಾಲ್ಸವರು.
ಮೂರಕ್ ಬರಂಗಿಲ್ಲ.
ಇಲ್ಲ ಈ ಕಡೆ.
ಹ್ಞೂ
ಏನ ಅವ್ರವ್ರು ಮಾತಾಡ್ತಾರ. ನೂರು ರೂಪಾಯಿ ಹೋಗಿದ್ರಲ್ಲ, ಅದ ಟೆನ್ಷನ್.
ಅಲ್ಲ ಮೂರು ಮಂದಿಗೆ ಐವತ್ತು.
ಏ ಹಾಕೋ ಯಪ್ಪ, ಹಾಕ್ ಮೊದಲು ಬಡ ಬಡ
ಏ ಗ್ಯಾಡ್ರಿ ಮೊದಲ
ಹಾಂ ಹಾಂ ಹಾಂ
ಆಡ.
ಗೆದ್ದು ತೋರಿಸ್ರಿ ನೀವು.
ಆಡಾಕ್ತಿ.
ನೋಡ.
ಆಡಕ್ಕ
ಏ
ಯಾಡ
ಬರಂಗಿಲ್ಲ ಅವನ.
ಹ್ಞೂ
ಇನ್ನೊಂದು ಐತಿ, ಇನ್ನೊಂದು ಐತಿ.
ಆಡ್ರಿ, ನಿಂಗ ಕೊಡಾತಿದ್ದೆ ಹೆಂಗೆ ಬಿಸಿ.
ಏ ಎಡಕ್ ಮುಡು ಎಡಕ್ ಮುಡು ಎಡಕ್ಕೋ.
ಯಾಡಾಕು ಅನ್ನಕ್ಕವು.
ಎಸ್ ಎಸ್.
ಯಾಡ
ಯಾಡ
ಲೇ ಅವರೆಲ್ಲ ಒಳಗೆ ಹಣ್ಣು ಮಾಡ್ಕೊಳದ, ನಾವಿನ್ನೂ ಇಲ್ಲೇ ಅದೇ. ಹ್ಞೂ ಆಗಲ್ಲ ರೀ, ಎರಡು ಹಣ್ಣಾಗಿದ್ವಲ್ಲಿ ನಮ್ಮವ.
ಅಲ್ಲ ಹೊರಗ ಗೊಡ್ಡಿ ನೀನ ಸುತ್ತಾಡ ಅಲ್ಲೇ, ಇನ್ಯಾಕ ಆಡ್ತಿ ಬಿಡ, ಮುಗೀತ ಆಟ, ಇನ್ನೇನ್ ಆಡ್ತಿ?
ಹಾಂ ಅವ ಗೊಡ್ಡಿ ಗೊಡ್ಡ ಅವ.
ನಂದಂತರ ಐವತ್ತು ಬಂದಪ್ಪ.
ಯಾಡ
ಹಾ
ಎರಡು ಎಲ್ಲೇ ಕುಂದ್ರಿ.
ಓದ್ತು ಅದ ಇವತ್ತು ಓದ್ತ.
ಎಲ್ಲಿ ಬಿಟ್ರು ಕೆಲಸ ಆಗೋದು.
ಹ್ಞೂ ಮತ್ತೆ ಅದಾನ ಬಾಬಾಜಿ ಡುಲ್ಲು.
ಮೂರ್ ರೋಡ ಆಡ.
ಮೂರು ಮೂರ ಹೊಟ್ಟಿ. ಹ್ಞೂ
ಏ ಇಲ್ಲಿ ಇಲ್ಲಿ
ಏ ಒಳಗ ಹೆಂಗ್ ಬಂದಿ ನೀನ? ನಿನ್ ಕಡ್ತನ ಸಿಕ್ಕಿಲ್ಲ.
ಹೇ ಹೇ ಇಲ್ಲಿ ಇವನ್ ಕಡ್ದಿಲ್ಲ ಅಲ್ಲೇ
ಇಲ್ಲಿ ಇಲ್ಲಿ ಬಿಡು, ಅಲ್ಲಿ ಐತೆ.
ಆಗಲ್ ಕಡ್ದಿಲ್ಲ
ಏ ಆಗ
ಎಲ್ಲಿ ಐತೆ?
ಆಗಲಕ್ಕ.
ಯಾವಾಗ
ಅನ್ನ ತಿನ್ನು ಬಾಯ್ಲೆ ಮಾತಾಡ್ರಿ ಅಣ್ಣಾರ.
ಹಾ
ಆಗಲ್ರ ಕಡ್ದವ್ರಿ.
ಕಡ್ದಾನ? ಕಡ್ದಾನ ನಾವ.
ಹಾ ಕಡ್ದಂಗದ.
ಕಡ್ದೈತಿ.
ಇಲ್ಲಿ ಇಲ್ಲಿ
ಏ ಏನ್ರಿ ನೀವು?
ಹಂಗಾರೆ ಇಟ್ಕೋ ಇಟ್ಕೋ ಇಟ್ಕೋ, ಆಡ ಆಡ ಆಡ.
ಗೊತ್ತೈತಿ ಗೊತ್ತೈತಿ.
ಹಾಂ ಆಡ ಏ
ಮೂರ್ ಬಿದ್ದತಿ, ಮೂರ್ ಬಿಟ್ಟತಿ ಇಲ್ಲಿ.
ಹಾ ಬಿಡ.
ಒಚ್ಚಿ ಎಸ್
ಎರಡು
ಏ ಯಾಡ್ ಬಿದ್ದತಿ?
ಏ ಆಡ
ಏ
ಎಸ್ ಅಂತ
ಎಸ್ ಅಂತ
ತಡಿ, ನನ್ನ ದೋಸ ಏನು ದೋಸೆ
ಏ ನಾನು ಮುಗಿದೈತಿ.
ದೋಸ್ತ.
ದೋಸ್ತ. ಹಾ
ಈಗ ನಮ್ಗೆ ಒಚ್ಚಿ ಒಂದು ಬೇಕಾ, ಅದು ಬಿದ್ರ ಹೊಳ್ಳಿ ರೊಕ್ಕ ಹೊಳ್ತೈತೆ ನಮ್ ನೂರು ರೂಪಾಯಿ.
ಹಾಕ್ ನೀ ನೋಡ ನೋಡೋಣ.
ನೋಡತ್ತ ಏ ನೋಡ, ಆಡ್ರಿ ಆಡ್ರಿ ನೋಡಿ ನಿಮ್ಮ.
ಏ ಅದ್ರ ಅಯ್ಯೋ ವಚ್ಚಿ ಹಾಕ್ ನೀನ, ದೇವ್ರ ನೆಮ್ಸ್ಕೊಂಡ್ ಹಾಕು.
ಅಯ್ಯ ಅಯ್ಯ
ಯಾ ಮೂರ್ ಬೆತ್ತ, ಏ ಓ ಮೂರ್ ಬೆತ್ತ, ಮೂರ್ ಬೆತ್ತ. ಏ ಓ ಲೇ ಲೇ, ಎಷ್ಟ್ ಮಂದಿ ಆಡ್ತೀರಿ ನೀವು?
ಏ ಹೌದು.
ಆ ನಮ್ಮನೇನ್ ಮಬ್ಸೋ ಮಕ್ಕ ಮಾಡ್ರನ ದೋಸ್ತ?
ಏ ಇವ ಆ ಸುಳಪಳ.
ನಾವು ಬಡವ್ರ ಇರ್ಬೋದು, ಮಬ್ಸೋ ಮಕ್ಕ ಅಲ್ಲ.
ಏ ಕೊಡು.
ಯಾವತ್ತನ್ ಕೇಳ.
ಆಡ್ರಿ ಆಡ್ರಿ ಯಾಕೋ
ಏ ನೋಡು ಶ್ರೀಮಂತ ಚಪ್ಪಾಳಿ ಲೇ
ಏ
ಇಂದೈತಿ ಇಂದೈತಿ.
ಕೊಡೆ.
ಇವಂದ ಕೊಡ ಇಲ್ಲ.
ಇಲ್ಲ ಆಡ್ರಿ, ಗೊತ್ತಲ್ಲಾರ್ದ ಆಡತ್ತಿದ್ದ.
ಒಚ್ಚಿ ಇದ್ದಾನೆ.
ಏ
ಇಲ್ಲ
ಏ ಆಗಲ್ ಸುಟ್ಟ ಇದನ್ನ ಮಾಡ್ರ ಅವ್ರ, ಇಬ್ರು ಆಡಕತ್ತ ಬಿಟ್ರ ಅವ್ರ.
ಏ ಇಲ್ಲ ಹೋಗ್ರಿ ದೋಸ್ತ, ಒಚ್ಚಿ ಬೇಕಲ್ಲ ಈಗ.
ಅವಂಗೂ ಹಚ್ಬೇಕು, ನಮಗೂ ಹಚ್ಬೇಕ.
ನಾ ಕೆಡುತ್ತಲ್ಲ, don't worry, ನಿಂಗೆ ಗೊತ್ತಾಗ ಸುಮ್ಮನಿರ್ಲೆ.
ತಂಬ ಇಲ್ಲಿ ಹೇಳ್ತಾನಿ.
ಹಾಕ ಹಾಕ, ಮನಿ ದೇವ್ರ ನೆನ್ಪಿಸ್ಕೋ.
ಏ ತಂಬಲ್ಲಿ.
ಏ ಇವನು
ಚಕ್ಕ ಬತ್ ನೋಡ, ಈಗ ಮಾಡ್ತಿ ಚಕ್ಕ ತಗೊಂಡ. ಏ ಓ ಹಾಕ ಹಾಕ ಹಾಕ
ಅದೇ
ಎದಕ್ ಬೇಕು?
ಹೆಂಗ್ ಹೋಗಿಬೇಕು ನೋಡಿಲ್ಲಿ
ಹಾಕಣ ಹಾನ ಏನ ಹಾಕ್ ನೀನು ವಚ್ಚಿ ಹಾಕದನ್ ಹೇಳ್ತಾನೆ.
ಹಾ ಹೋಗಿ ಮರ್ರೆ
ನೋಡಿಲ್ಲಿ ನೋಡಿ.
ಈಚ್ ಬಿತ್ತು ಹಾಕ ಒಂದ್ ಈಚ್ ಬಿತ್ತು ನೋಡ, ಒತ್ತಡ.
ಹಾ ಈಗ ಬಿಟ್ಟು
ಏ ಓ
ಹೌದ್. ಏ ಎದಕ್ ಬೇಕು ಓಪ?
ಬಾರಿ
ರಾಜ ನಡಿ ನೀ ಮೆಲ್ಲಗ ಮನಿ ಕಡೆ.
ಇನ್ನೂ ಐತಿ ರೊಕ್ಕ?
ಈಗಲೇ ಐತನ ಐತನ
ಅದಾವ ರೊಕ್ಕ.
ಆಯ್ತು.
ಏ ಕಿಶ ಖಾಲಿ,
ಮತ್ತೆ ಏ ಐತನ.
ಐತಿ.
ಮತ್ ನಾಳೆ ಬರ್ತೇವೆ, ಓಯ್ ನಾಳೆ ಬರ್ತೇವೆ ತಗೋ ನಾವು.
ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಖಾಲಿ, ಎಲ್ಲ ಖಾಲಿ.
ಇವತ್ತಿಲ್ಲ.
ಏ ಅವನು ಐದು ನೂರು ರೂಪಾಯಿ ಗೆದ್ದು ಅಂತ ಎಷ್ಟು ಹಾರ್ಯಾಡ್ತಾವು ಏನ್ ತವನ.
ಏ
ನಾಳೆ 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 ಏನು ತೋರ್ಸು ನಾವು.
ಮತ್ ಬರ್ತೇವೆ ಆಯ್ತು ಒಬ್ಬೊಬ್ಬರು ನಮ್ಮ ಮುಂದೆ.
ಲಾಸ್ಟ್ನೇಕ ಅದು ಈಚೆ ನಾವು ಹಿಂಗೆ ಮನೆ ದೇವ್ರ ನೆನ್ಸ್ಕೊಂಡು ಇದು ಮಾಡ್ಬೇಕಾಗಿತ್ತು ಬಿಡಿ, ಅದು ಕರೆಕ್ಟಾಗಿ ಇರ್ಬೇಕಾಗಿತ್ತು ನಾವು ಲಾಸ್ಟ್ನೇಕ ಕರೆಕ್ಟಾಗಿ.
ಏ ಸ್ವಲ್ಪ ಹೋಲ್ ಬಿಡ. ಅವ ಇವ ಅವ ದಪ್ಪ ನಾವು ಡುಮ್ ಅದಾನಲ್ಲಿ ಅವ ಹಿಂಗೆ ತಿರುಗಿ ಸಿಗಿತೇನವ.
ಹ್ಞೂ ಹ್ಞೂ ನನಗೆ ಅವಾಗ ಸಂಶಯ ಬಂದಿತ್ತಲೇಪ್ಪ, ಅವ ಕೈ ಆಮೇಲೆ ಹಿಡಿದು ಇದು ಮಾಡತ್ತಿದ್ರು ಅವರು.
ಈ ಈ ಈ ಕಡೆ ಒಬ್ಬ ಏನು ಮಾಡ್ತಾನೆ ಹೇಳ್ಬಿಡ.
ಹಾಂ
ಒಂದು ಒಂದು ನಮ್ಮ ನಮ್ಮ ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಹಿಂಗೆ ಹೋಗದ್ ಬಿಡ ಮಗ ಹಿಂಗೆ ಸೈಡ್.
ಅಲ್ಲಿ ಯಾವ್ದು ಅವ್ರಿಗೆ ಹಂಗೆ ಎಂಟು ನಾಲ್ಕು ಬೀಳ್ತಿದ್ದು, ನಮ್ಗೆ ಬೀಳ್ತಿದ್ದಿಲ್ಲ ಅಲ್ಲಿ ಅವು.
ಹೇ ಏನು
ಏನು ಮಾಡ್ಯಾರೋ ಏನು ಅದಕ್ಕೆ
ಇಲ್ಲ ಇಲ್ಲ ಅದು ಒಮ್ಮೆಲ್ಲ ಒಮ್ಮೆ ಮತ್ತೆ ಎರಡನೇ ಆಟ ನಮ್ದು ಇತ್ತದು.
ಎಲ್ಲ ಎರಡನೇಟ ಗೆಲ್ಲಾರಿದ್ದು ನಾವು ಅದನ್ನ. ಅವ್ನು ಅವ್ನು ಅದು ಬೀಳಿಲ್ಲ ನೋಡು, ಏನು ನಶೀಬ್ ಗಾಂಡು ಹೋಯ್ತು ನಮ್ಗೆಲ್ಲ.
ಓ ಎಂಟು ಬೀಳಂದಾಗ ಎಂಟು ಬೀಳಂಗಿಲ್ಲ, ಒಚ್ಚು ಬೀಳಂದಾಗ ಒಚ್ಚು ಬೀಳಂಗಿಲ್ಲ.
ಹ್ಞೂ ನಿಂದು ನೀ ಮತ್ತೆ ರೊಕ್ಕ ನನ್ನ ಕಡೆ ಬರ್ತಾವ, ನೀ ಶನಿವಾರ ಬರ್ತೀನ ಅವಾಗ ಹೋಗುಂತ ನಾನು ಎದ್ರ ಬಂದ್ರೆ
ಶನಿವಾರ ಬರ್ತಂತ ಒಂದು ಐದು ರೂಪಾಯಿ ಇದ್ರು ಕೊಡು ಚೀಟಿಗೆ.
ಇಲ್ಲೇ ಇರು ಅಷ್ಟ ಇದ್ವು ಅವು ಕಲೆ ಆದವು.
ಏ ಕೊಡ್ಲಿ, ಹೆಂಗೆ ಯಾಕೆ ಮಾಡ್ತೀವಿ, ಕೊಡ್ಲಿಪ್ಪ.
ಇದ್ರ ಕೊಡಂಗಿಲ್ಲ ಅಲ್ಲೇ ಅಲ್ಲೇ ಇರು ಎಲ್ಲ ಅಲ್ಲಿ ಕೊಟ್ಟನಲ್ಲ. ನಾಳೆ ನಮ್ಮ ಮನೆ ಕಡೆ ಗುಡಿ ಐತಲ್ಲ, ಆ ಗುಡಿಯಾಗ ಆಡೋಣ ಬಾ ಅಂತ ಹೇಳೋರು ತಮ್ಮ ಇದ್ರ.
ಹಾಂ ಅಲ್ಲಿ ನಮ್ಮ ಮಂದಿ ಕುಂತಿರ್ತೈತಲ್ಲ ಅವಾಗ ಆಚಾರ್ದು ಗೊತ್ತಾಗತ್ತೆ.
ಹಾಂ ಹಾಂ ಹ್ಞೂ ಓಕೆ
ಆಯ್ತು ಬರ್ತಾನೆ ನಾನು, ಒಂದು ಸ್ವಲ್ಪ ಹೊಟ್ಟೆ ಹಸ್ತೈತಿ, ಊಟ ಮಾಡ್ತಾನಲ್ಲಿಪ್ಪ.
ಹ್ಞೂ ಆಯಿತು ಬಾಂಗ, ನಾನು ಮನೆಗೆ ಊಟ ಮಾಡ್ತೇನೆ.
ಹಾಂ.
ಹ್ಞೂ ಇನ್ನೊಂದು ಸ್ವಲ್ಪ ಇನ್ನೊಂದು ಯಾಡ್ರ ಬೀಳ್ಬೇಕಾಗಿತ್ತು ಅದು.
ಇವ ಸಂತಿ ತರ ಕಳ್ಸಿದ್ರ ಅಂಗಡಿಗೆ ಇನ್ನೂ ಬಂದಿಲ್ಲ. ಯಾವಾಗ ಬರ್ತಾನೋ, ನಾ ಇನ್ನೂ ಯಾವಾಗ ಅಡಿಗೆ ಮಾಡ್ಬೇಕು ಒಂದು ಗೊತ್ತಾಗಲ್ತ್ ನನಗ. ಹೋದ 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 ಆ ಕಡೆ ಆ ಕಡೆ ಹೊಕ್ಕನ. ಮನಿ ಅನ್ನಂಗಿಲ್ಲ, ಮಠ ಅನ್ನಂಗಿಲ್ಲ.
ಮೂರೊಂದು ಬಿದ್ದಿದ್ರೆ ಕರೆಕ್ಟ್ ಆಕೈತೆ ಅದು.
ಇದೊಂದು ಸಿಕ್ಕೊಂಡೈತ್ ನೋಡು.
ನಾಲ್ಕು ಬಿದ್ದಿತ್ತು ಅಂದ್ರೆ ಅವ ಮೊದಲು ಸೋಲ್ತಿದ್ದ. ಊಟಕ್ಕೆ ಊಟಕ್ಕೆ ಏನು ಮಾಡಿ?
ಓಯ್ ಊಟಕ್ಕ ಏ ನಿನ್ನ ನಿನ್ ನಿಂದ್ರಿಲ್ಲಿ.
ಹೊಟ್ಟೆ ಭಾಳ ಸುಟ್ಟತೆ. ಯಾಕ
ಕ್ಯಾನ್ ಎಲ್ಲೈತಿ? ಸಕ್ರಿ ಚಾ ಪುಡಿ ಎಲ್ಲೈತಿ? ಎಲ್ಲೈತಿ?
ಅದು ನಮ್ಮ ದೋಸ್ತರು ಚಕ್ಕ ಆಡಕತ್ತಿದ್ರ, ಆಡ್ಬೇಕಾದ್ರ ನಮ್ಮ ದೋಸ್ತ ಮರ್ಯಾದೆ ಕಡೆ ಆತಿದ್ರ ಅವ್ರು.
ಹಾ ಹಾ
ಅದಕ್ಕೆ
ಅದಕ್ಕ
ಅವನು ರೊಕ್ಕಿದ್ದು ಅವನ ಆಡಿದೆ ಗೆಲ್ತೇವೆ ಅಂತೇಳಿ. ಅವು
ಓ ರೊಕ್ಕ ಸೋತ್ ಬಂದ್ಯಾ?
ಇನ್ನೊಂದು ವಚ್ಚರಲ್ಲಿ ಯಾರು ಬಿದ್ದಿತ್ತಂಗೆ ಗೆಲ್ತಿದ್ವಿ. ಅದು
ನಿನಗೇನ್ ಬಂದೈತೆ ಬರ್ಬಾರದ್ದ? ಮನ್ಯಾಗ ತಿನ್ನಾಕ ಕೂಳಿಲ್ಲ ಇಲ್ಲಿ ಮಾಡಿ ಹಾಕಾಕ. ನಿನಗ ಅಂಗಡಿ ಕಳ್ಸಿದ್ರ ಎಲ್ಲ ಸೋತ್ ಬಂದಿ. ನಿನಗ ಆಡಕ್ ಕಳ್ಸಿದ್ನೇನ? ಮನ್ಯಾಗ ರೇಷನ್ ತಗೊಂಬ ಅಂತ ಕಳ್ಸಿದ್ನೆ ನೀನು. ಎಂತ ಜೋಡಗ್ಯ ನೀ ನನಗ. ನೀನ ಎತ್ತಾಗ್ರ
ಗಂಡನ ಹೊಡ್ಯಾಕ್ ಬರ್ತಲ್ಲ ಅಂತ ಹೆಂಡ್ತಿ ನೀನು.
ನಾ ತರ್ತಾನ, ಈಗ ತರ್ತಾನ, ಆಗ ತರ್ತಾನ ಅಂತಂದ ನಾನ್ ಇದು ಮಾಡಾಕತ್ರ ನೀನು ಹಂಗ ಬಗೆಹರಂಗಿಲ್ಲ ತಡಿ. ನಿನಗೆ ಏನು ಸಿಗವಲ್ತಿದೊಂದು ನನ್ನ ಕೈಯಾಗ ಏನ್ ಸಿಗ್ ಹ್ಮ್
ಅಲ್ಲ, ಏನು ಹುಡುಕಾತ್ ಏನು ಸಿಗುದಿಲ್ಲ ಬಿಡಿ ಕೈಯಾಗ. ಅಲ್ಲ, ತಪ್ಪಾಗೈತೆ ಅದೇನಿಲ್ಲ ತಪ್ಪು.
ಹಾ ತಿನ್ನಾಕ ಅಡ್ಗಿಗೆ ರೇಷನ್ ತಗೊಂಬ ಅಂತ ನಾ ಅಂದ್ರ ಆಟ ಆಡಿ ಸೋತ್
ಅಲ್ಲ ಗೊತ್ತ
ಏ ಏ ಅಕ್ಕಾರ, ಅಣ್ಣಾರ ಏನಾತ್ರಿ?
ಬಂದ್ಯಾ?
ಅಲ್ಲ, ರೊಕ್ಕ ಕೊಟ್ಟಿದ್ರ ನೀವು ಇಲ್ಲೇ ಚಕ್ಕ ಆಡ್ರ ಸೋತನ ಅಂದ್ರೆ ಜಗಳ ಆಡಕತ್ತಾಳ್ರಿಕೆ.
ನಿನ್ನ ಏನ್ ಮಾಡ್ಲೆ ನಿನ್ನ?
ಅಲ್ಲ ಅಲ್ಲ, ಕೈ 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 ಕೈಯ
ಏ ತಡ್ರಿ ಒಂದ್ ಸ್ವಲ್ಪ.
ಯವ್ವ ಸುಮ್ನಿರ, ನಿನಗೇನು ಗೊತ್ತೈತಿ ರೇಷನ್ ತರಕ್?
ಕೈ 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 ಕೈ
ಏ ಸತ್ತಗಿತ್ತ ನಾವು
ಕೈ ಬಿಡ ನೀನ.
ಕೈ ಬಿಡಿ, ಕೈ ಇರೋದು ಒಂದ ಕೈ. ಏ ಏ ಇಲ್ಲ ಇಲ್ಲ, ಏ ಕೈ ಬಿಡು, ನೀ ಗೊತ್ತಾಗೋದು ಕೈ ಬಿಡು ನಿನಗ, ಕೈ ತಿರುಬೇಡ.
ಈ ಕೈಲ ಚಕ್ಕಾಡ್ ಬಂದಿಲ್ಲ ನೀನು? ಹಾ ತಡಿ ಬಾ, ಸುಮ್ನಿರ್ ನೀ. ಈ ಈ ಕೈಲ ಚಕ್ಕಾಡ್ ಬಂದಿಲ್ಲ.
ಏ ಇನ್ನು ಕೈ ಕುಂತಿಲ್ಲವ, ಕೈ ಬಿಡಿಲ್ಲ, ಕೈ
ಹಾ
ಸತ್ತಗಿತ್ತಾನ ಬಿಡ್ರಿ
ಕೈ ಬಿಡಿಲ್ಲ.
ಈ ಕೈ ನಿನಗ
ಅಲ್ಲ, ನಿಂದ ಅಷ್ಟಲ್ಲ, ಹಾಕಿದ್ರು ಸೋತೇನೆ, ಆಕಿನೂ ಐವತ್ತು ರೂಪಾಯಿ ಕೊಟ್ಟಿದ್ಲ.
ಅಯ್ಯೋ, ಐವತ್ತು ರೂಪಾಯಿ ಸೋತ್ ಬಂದಿ ಅಣ್ಣ. ಯಪ್ಪ, ಅದ ಐವತ್ತು ರೂಪಾಯಿ ಕೊಟ್ಟು ಹೋಗಿದ್ದ ನನ್ ಗಂಡ. ಉಳ್ಳಾಗಡ್ಡಿ ಟಮಾಟಿ ಮೆಣಸಿನ್ಕಾಯಿ ತೊಂಬ ಅಂತ ಹೇಳೇನ್ರಿ, ಅಣ್ಣಾರ್ಗ ತಂದಿಲ್ಲ.
ಅದು ಆಡೋಕತ್ತಿಲ್ಲ.
ಸುದ್ದಾತ. ಯವ್ವ ನೀ ನನ್ ಕೇಳಾರ ಕೊಡ್ಬೇಕಾ? ಇದು ಇಂಥದೈತ್ ಅಂತ ನನಗೆ ಗೊತ್ತಿತ್ತು ಮೊದ್ಲ. ಅಕ್ಕಿಂದ ಅಕ್ಕಿಂದ ಇಸ್ಕೊಂಡೋಗಿ ನಮ್ಮದಲ್ದ ಮತ್ತ ಆ ಹೆಣ್ಮಕ್ಳದ ಇಸ್ಕೊಂಡೋಗಿ ಏನ್ ನಿನಗ ಬುದ್ಧಿ ಐತ?
ಅಲ್ಲ
ತಲ್ಯಾಗ ಲದ್ದಿ ತುಂಬಿಕೊಂಡೆ ಏನಿದೆ ರೀ ಅಕ್ಕಾರ? ನಿಮಗಾರ ಗೊತ್ತಾಗತ್ತಿಲ್ರಿ ನನ್ ಕೇಳ ಕೊಡ್ಬೇಕಂತ ಹೇಳಿ.
ನನಗೇನ್ ಗೊತ್ತ್ರಿ ಇವ ಹಿಂಗದಾನಂತ ಪೆದ್ದ.
ಅಲ್ರಿ, ಅಲ್ಲ ಆಟ ಆಡೋ ಗೆದ್ದಿದ್ರ ಮತ್ತೆ ಡಬಲ್ ತರ ಇದ್ದೆ ನಾ.
ಏನ್ ಗೆದ್ದದೇನ್ರಿ ನೀವ?
ಅದಕ್ಕೆ
ಬಾಜು ಮನೆಯವ್ರ ಐವತ್ತು ರೂಪಾಯಿ ಕೊಟ್ಟಾರಂತ ಅದು ಲಕ್ಷ ಇಲ್ಲ ತೆಲ್ಯಾಗ ನಿಮಗ.
ಆಟ ಆಡೋ ಗೊತ್ತದ, ದೋಸ್ತನ ಮರ್ಯಾದೆ ಇದ.
ಏ ಮಂದಸೇನ ಅಲ್ಲಿ ಗುಡಿ ಕಡೆ ಚಕ್ಕಾಡೆ ಕರೆಯತ್ತಾರ ಬಾ ಇಲ್ಲಿ ನಿನಗ.
ಹೌದಾ ರೀ? ನರ್.
ಏಯ್ ಏ ನಿನ್ನ ದರಿದ್ರ ಮುಸುಳಿ.